ನೋಡಿ, ಇವತ್ತು ಇತ್ಕಿದ ಬೇಳೆನ ಉಪಯೋಗಿಸ್ಕೊಂಡು ನಾವು ಪಾಯಸ ಮಾಡೋಣ. ಒಂದು ಸಿಂಪಲ್ ಆಗಿರೋ ಪಾಯಸ ಮಾಡೋಣ. ಬನ್ನಿ ಸ್ನೇಹಿತರೆ, ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಇತ್ಕಿದ ಬೇಳೆ ಪಾಯಸಕ್ಕೆ ಫಸ್ಟಿಗೆ ಕಡಲೆಬೇಳೆ ಒಂದು ಅರ್ಧ ಕಪ್ ತಗೊಂಡಿದ್ದೀನಿ. 1 ಕಪ್ಪಷ್ಟು ಇತ್ಕಿದ ಬೇಳೆ, ಬೆಲ್ಲ, ನಾನು ದ್ರಾಕ್ಷಿ ಮತ್ತು ಖರ್ಜೂರನ ತಗೊಂಡಿದ್ದೀನಿ. ಅದು ಆಪ್ಷನ್, ಇಷ್ಟ ಇರೋರು ಹಾಕ್ಕೋಬೋದು, ಇಲ್ಲ ಅಂದರೆ ಬೇಡ. ಇವಾಗ ನಾನು ಇದನ್ನು ಬೆಲ್ಲನ ಲಾಸ್ಟ್ಗೆ ಹಾಕ್ಕೊಳ್ತೀನಿ. ಇದನ್ನು ಬೇಯಿಸ್ಕೊಳ್ಳೋದಕ್ಕೆ ನಾನು ದ್ರಾಕ್ಷಿ ಗೋಡಂಬಿನ ಜೊತೆಯಲ್ಲೇ ಹಾಕ್ಬಿಟ್ಟು ತೊಳ್ಕೊಳ್ತೀನಿ. ಎಲ್ಲನೂ ಹಾಕಿ ತೊಳ್ಕೊಳ್ತೀನಿ. ಈ ಪಾತ್ರೆ ತೋರಿಸ್ತೀನಿ ನೋಡಿ. ಇವಾಗ ನಾನು ಇತ್ಕಿದ ಬೇಳೆ ಮತ್ತು ಕಡಲೆಬೇಳೆ, ದ್ರಾಕ್ಷಿ, ಖರ್ಜೂರನ ನಾನು ತೊಳೆದು ಹಾಕಿದ್ದೀನಿ. ಇವಾಗ ನಾನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ನೀರು ಹಾಕ್ಬಿಟ್ಟು ಒಂದು ಎರಡು ಮೂರು ಕೂಗು ಕೂಗಿಸ್ತೀನಿ ಕುಕ್ಕರಲ್ಲಿ. ಕುಕ್ಕರ್ ಲಾಕ್ ಮಾಡಿ ಒಂದು ಕೂಗಿಗೆ ಹಿತ್ಕಿದ ಬೇಳೆ ಬೆಂದೋಗುತ್ತೆ. ಆದರೆ ಕಡಲೆಬೇಳೆ ಬೇಯಬೇಕಲ್ಲ, ಹಾಗಾಗಿ ಎರಡು ಕೂಗು ಕೂಗಿಸ್ಕೊಳ್ತೀನಿ. ನೋಡಿ, ಇವಾಗ ಆಗಿದೆ. ನೋಡಿ, ಇಷ್ಟು ಲೆವೆಲ್ಗೆ ಬೆಂದಿದೆ ಇದು. ಇದನ್ನು ನಾವು ಮಸಿಯ ಕೋಲಲ್ಲಿ ಸ್ವಲ್ಪ ನೋಡಿ, ಈ ಲೆವೆಲಿಗೆ ಇದೆ. ಇವಾಗ ಇದಕ್ಕೆ ಬೆಲ್ಲ ಇವಾಗ 1 ಕಪ್ಪು ಬೆಲ್ಲ ಹಾಕ್ತೀನಿ. ತೆಂಗಿನಕಾಯಿ ತೋರಿಸುವಾಗ ಬೆಲ್ಲ ಚೆನ್ನಾಗಿ ಕರಗಲಿ. ಇದು ಬೆಲ್ಲ ಕರಗೋವರೆಗೂ ಕರಗಿದ್ರೆ ಆಯಿತು. ಇದೆ ಇವಾಗ ಬೆಲ್ಲ ಇನ್ನು ಮೇಲೆ ಕರಗಿಸ್ಕೊಂಡಿದ್ದೀನಿ. ಬೇಕಾದರೆ ಇನ್ನೊಂದು ಸ್ವಲ್ಪ ಬೇಳೆ ಹಾಕಿ ಗಟ್ಟಿಗೆ ಮಾಡ್ಕೋಬೋದು. ನಾನು ತೆಳ್ಳಗೆನೆ ನನಗೆ ಇಷ್ಟ, ಹಂಗಾಗಿ ನಾನು ತೆಳ್ಳಗೆ ಮಾಡಿದ್ದೀನಿ. ಈ ಸೀಸನಲ್ಲಿ ಕೆಲವರು ಬರೀ ಸಾಂಬಾರು ಬಿಟ್ಟರೆ ಬರೀ ಇನ್ನೇನು ಆಗಲ್ಲ ಅಂತ ಅಂದ್ಕೊಳ್ತಾರೆ. ಇದರಲ್ಲಿ ನಾನಾ ಥರ ಮಾಡ್ಬೋದು. ನಾನು ಇವತ್ತು ಇತ್ಕಿದ ಬೇಳೆದು ಪಾಯಸ ಮಾಡಿದ್ದೀನಿ. ಒಂದು ಸ್ವಲ್ಪ ಕಡಲೆಬೇಳೆನ ಉಪಯೋಗಿಸಿ ಈ ಥರ ಬೇಳೆ ಉಪಯೋಗಿಸ್ಕೊಂಡು ನಾನು ಒಂದು ಒಳ್ಳೆಯದು ಪಾಯಸ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಮಕ್ಕಳುಗಳೆಲ್ಲವೂ ಊಟ ಮಾಡ್ಬೋದು. ನಾನು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ, ಖರ್ಜೂರ ಮತ್ತು ದ್ರಾಕ್ಷಿ. ಇದಕ್ಕೆ ಬೇಕಾದರೆ ಒಂದೇ ಒಂದು ಚಮಚ ತುಪ್ಪನ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಹಾಕಂದರೆ. ತುಪ್ಪನ ಹಾಕ್ತೀನಿ, ಒಂದೇ ಒಂದು ಚಮಚ ತುಪ್ಪ ಹಾಕ್ತೀನಿ. ಮಿಕ್ಸ್ ಮಾಡೋಣ. 1 ಸ್ಪೂನ್ ತುಪ್ಪ ಹಾಕಿದ್ದೀನಿ. ಅದು ಬೇಕಾದವರು ಜಾಸ್ತಿ ಹಾಕೋಬೋದು, ಇಲ್ಲ ಅಂತಂದರೆ ಹಾಗೇನೂ ಸಹ ಊಟ ಮಾಡ್ಬೋದು. ಇತ್ಕಿದ ಬೇಳೆ ಪಾಯಸ ಮತ್ತು ತುಪ್ಪ ಹಾಕೊಂಡು ತುಂಬ ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅನಿಸುತ್ತೆ ಸ್ನೇಹಿತರೆ. ನೀವು ಮಾಡಿ ಒಂದ್ಸತಿ ಇದನ್ನು ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.